ನಾವು ವಿ ಆರ್ ನಾನು ಮುಂಚೆ ನಾನು ಹೇಳ್ತಾ ಪಾಲೋ ಸರ್ತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯನ್ಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದರೆ ಹೇಳಿ ನಾನು ಹೋಗಲ್ ಸಿದ್ದ ನಾನೇ ಹೋಗ್ತೀನಲ್ಲಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ್ಕರ ನಡೀಲಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಓಪನ್ ನಾನು ಹೇಳ್ತಾ ಇಲ್ಲ ಕೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ದರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಡ್ಲಿ ಅಲ್ಲ ಮೇಲೆ ಆಣೆ ದೇವ್ರ ಮೇಲೆ ಅಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ನಡೀ ಬೆಂಗಳೂರು ಇನ್ಸಿಡೆಂಟ್ ಈಗ ಬಿ ಜೆ ಪಿಯವ್ರು ಎಲ್ಲದಲ್ಲೂ ರಾಜಕೀಯ ಮಾಡಿದ್ರೆ ನನಗೆಲ್ಲೋ ಒಂದು ಕಡೆ ನಾನು ಯಾವತ್ತೂ ಮಾತಾಡೋಲ್ಲ ತಮಗೆಲ್ಲ ಗೊತ್ತಿದ್ದಂಗೆ ನಾನು ನಾನು ಜಾತಿ ಪೇದ ಅಂತ ಯಾವ ಜಾತಿ ಅಂತ ನಾನು ಯಾವತ್ತೂ ಎಂದೂ ಮಾಡಿಲ್ಲ ಎಲ್ಲ ರಾಜಕಾರಣಿಗಳು ಒಂದೇ ಹೇಳೋದು ನಾನು ಎಲ್ಲ ಯಾವ ಸಭೆದಲ್ಲೂ ಹೋದರೂ ನಾನು ಒಂದೇ ಮಾತು ಹೇಳೋದು ನೀವು ದಯ ಜಾತಿ ಮಾಡೋಂಗಿದ್ದರೆ ಮಾಡಿ ಮನೆಯಲ್ಲಿ ಕೂತ್ಕೊಂಡು ಜಾತಿ ಮಾಡಿ ರಾಜಕೀಯಕ್ಕೆ ಬಂದು ಜಾತಿ ಮಾಡಬೇಡಿ ಏನಿದೆ ಅಂದರೆ ಲಕ್ಷಾಂತ ಜನ ನಾವು ನಂಬಿಡ್ತಾರೆ ನಾವೇ ಜಾತಿ ಮಾಡಿದ್ರೆ ದೇವ್ರು ನಮ್ಮ ಒಳ್ಳೇದು ಮಾಡ್ತಾನೆ ದೇವ್ರು ಒಳ್ಳೇದಾಗ್ತದೆ ನಮಗೆ ಆ ಕಾರಣಕ್ಕೆ ಯಾವ ಕಾರಣಕ್ಕೆ ರಾಜಕೀಯದಲ್ಲಿರೋರು ಜಾತಿ ಮಾಡಬೇಕು ಬಿ ಜೆ ಪಿ ಅವ್ರಿಗೆ ಏನಾಗಿದೆ ರಾಜಕೀಯ ಬಿಟ್ಟು ಏನಿಲ್ಲ ಅವ್ರಿಗೆ ಈಗ ಈ ನೆನ್ನೆ ಮಡ್ರಾಗಿರ ನಮಗೂ ದುಃಖ ಆಗಿದೆ ಅದು ಆಗಬಾರ್ದಾಗಿತ್ತು ಆ ಘಟನೆ ಯಾವ ಕಾರಣಕ್ಕಾಗಬಾರ್ದಾಗಿತ್ತು ಯಾರು ಮಾಡಿದ್ದಾರೆ ಅವ್ರಿಗೆ ತಕ್ಕಿನ ಶಿಷ್ಯ ಅವ್ರು ಸಿಕ್ಕಲೇಬೇಕು ಅವ್ರಿಗೆ ಈಗ ಮುಂಚೆ ಅದಕ್ಕಿಂತ ಅದು ರಾ ಇದು ಪೊಲಿಟಿಕಲ್ ಈಸ್ ಆಲ್ಸ್ ಎ ರೌಡಿ ಶೀಟರ್ ಯಾರು ಸತ್ತಿದ ಪಾಪ ಸಾಯಿಬ್ಯಾ ಆಗಬಾರ್ದಾಗಿತ್ತು ಆ ಘಟನೆ ನಾನು ಅದು ಖಂಡಿಸ್ತೀನಿ ನಾನು ಯಾರನ್ನ ಇಲ್ಲಿ ಜೀವ ಜೀವನೇ ಅದಕ್ಕೆ ನಾನು ಖಂಡಿಸ್ತೀನಿ ಅಂದರೆ ಅದನ್ನು ನಾವು ರಾಜಕೀಯ ತಾನೆ ಅದಕ್ಕಿಂತ ಮುಂಚೆ ಅವ್ನು ಮರ್ಡರ್ ಆಗಿತ್ತು ಅಂತ ಏನೋ ಹೇಳ್ತಾವ್ರೆ ಎರಡು ಸಾವಿರದ ಇಪ್ಪತ್ತೆರಡಲ್ಲಿ ಏನೋ ಹನೀಫ್ ಅಂತೇಳ್ಬಿಟ್ಟು ಅವ್ನು ಮಠ್ರ ಆಗಿದೆಯಾ ಅವ್ನ ಕಡೆಯವ್ರು ಏನೋ ಮಾಡಿ ಪೊಲೀಸವ್ರು ತನಿಖೆ ಮಾಡ್ತಾಯಿದ್ದಾರೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಎನಿಬಡಿ ಅವ್ರು ಬಿಡೋಂಗಿಲ್ಲ ಅಂದರೆ ನಾವು ರಾಜಕಾರಣಿಗಳು ಇದಕ್ಕೆ ನಾವು ರಾಜಕೀಯ ಮಾಡಬಾರ್ದು ಈಗ ಸತ್ತಿರೋದು ಯಾರು ಇದು ಒಳ್ಳೆ ರಿಕಾರ್ಡ್ ಇದೆಯಾ ಅವಂದು ಒಳ್ಳೆ ರಿಕಾರ್ಡ್ ಇದೆಯಾ ಸಾಯ್ಬಾರ್ದು ಯಾರು ಇದಾಗಬಾರ್ದು ನಾನು ಅದಕ್ಕೆ ಒಪ್ಪಲ್ಲ ನಾನು ಹಾಗಾಗಿ ಎಲ್ಲಾದಲ್ಲಿ ಬಿ ಜೆ ಪಿಯವರು ರಾಜಕೀಯ ಬೇರೆ ರಾಜಕೀಯ ಮಾಡೋಕ್ಕೆ ಹೋದರೆ ಅದು ಎಷ್ಟು ಎಲ್ಲೋ ಸರಿಗಿಲ್ಲ ಅಂತ ನಾನು ಭಾವಿಸ್ತೀನಿ ನಾನು ಅವ್ರು ತನಿಖೆ ನಾನು ಇದ್ದಿಲ್ಲ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಆಗಲೇಬೇಕು ಅಂದ್ರೂ ನಾವು ರಾಜಕೀಯ ಮಾಡಬಾರ್ದು ಅವ್ರ ಪರ್ಸ್ನಲ್ ಅವ್ರು ಏನೋ ಎರಡು ಸಾವಿರದ ಇಪ್ಪತ್ತೇಳರ ಮರ್ಡ್ರ್ ಆಗಿತ್ತಂತೆ ಅವ್ರ ಕಡೆ ಅವ್ರಿಗೆ ಕೂಡ ಇರ್ತಾರೆ ಪೊಲೀಸರು ನಾವು ಕೇಳ್ತಾ ಹೂವು ಅಪ್ಪು ಹೂವ ನಾವು ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ಯಾರು ಜನ ಇರಲಿ ರೀ ಜೀವ ಜೀವನೇ ಹಿಂದೂದ ಜೀವ ಇರಲಿ ಮುಸಲ್ಮಾನ್ ಜೀವ ಇರಲಿ ಯಾನ ಎನಿಬಡಿ ಈ ಥರ ಮಾಡಬಾರ್ದು ಇದಕ್ಕೆ ನಾವು ಒಪ್ಪಲ್ಲ ಈಗ ಬಿ ಜೆ ಪಿ ಗೋರ್ಮೆಂಟ್ ಇರುವಾಗ ನಾನು ಪಟ್ಟಿನೇ ಲಿಸ್ಟೇ ಕೊಡ್ತೀನಿ ನಾನು ಬಿ ಜೆ ಪಿ ಗೋ ಸರ್ಕಾರ ಇರುವಾಗ ನಾಲ್ಕು ವರ್ಷದಲ್ಲಿ ಎಲ್ಲೆಲ್ಲಿ ಯಾವ ಥರ ಎಷ್ಟು ಆಗಿದೆ ಎಷ್ಟು ಆಗಿದೆ ಆ ಪಟ್ಟಿನೇ ಕೊಡ್ತೀನಿ ಉದ್ದ ಪಟ್ಟಿ ಇದೆ ಅದು ಉದ್ದ ಪಟ್ಟಿ ಇದೆ ಈಗ ಶಿವಾನಂದ್ ಪಾಟೀಲ್ ಅವರು ರಾಜೀನಾಮೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಬಿಜಾಪುರ ಅವರು ಒಂದೇ ನಿಮಿಷ ಅವರು ಬಿಜಾಪುರ ಜಿಲ್ಲೆಯವರು ಪದೇ ಪದೇ ಅವರು ಎಲ್ಲರಿಗೂ ಬರೇ ಶಿವಾನಂದ್ ಪಾಟೀಲ್ ಮಾತ್ರ ಅಲ್ಲ ಎಲ್ಲರಿಗೂ ದಮ್ ದಮ್ಮಿದ್ರೆ ತಾಕತ್ತಿದ್ರೆ ದಮ್ಮಿದ್ರೆ ತಾಕತ್ತಿದ್ರೆ ಅವತ್ತು ತಾನೆ ಎಲ್ಲರಿಗೂ ಒಂದು ಒಬ್ರಿಗೆ ಶಿವಾನಂದ್ ಪಾಟೀಲ್ಗೆ ಅಂತ ಇಲ್ಲ ಎಲ್ಲರಿಗೂ ಏನು ಮಾಡ್ತಾರೆ ಎಲ್ಲರಿಗೂ ಸವಾಲು ಹಾಕಿ ಎಲ್ಲರಿಗೂ ಒಂಥರ ಚಾಲೆಂಜಾಗಿ ಮಾತಾಡ್ತಾರೆ ದಮ್ಮಿದ್ರೆ ತಾಕತ್ತಿದ್ರೆ ರಾಜೀನಾಮೆ ಕೊಡಿ ಬನ್ನಿ ಅಂತ ಇವತ್ತು ಶಿವಾನಂದ್ ಪಾಟೀಲ್ಗೆ ಅಂತ ಹೇಳ್ಬಿಟ್ಟು ಅವ್ರು ಇವತ್ತು ರಾಜೀನಾಮೆ ಆಗಿದರೆ ಖಂಡಿತ ರಾಜೀನಾಮೆ ಏನಂತ ಅವ್ರ ಸವಾಲನ್ನು ಅವ್ರು ನಿನ್ನ ತಂದೆ ಹುಟ್ಟಿದ್ರೆ ಅಂತ ಅವ್ರಿಗೇನೋ ಸವಾಲು ಹಾಕಿದ್ರಂತೆ ನೀನೇನಾರ ಶಿವಾನಂದ ಪಾಟೀಲ್ ನಿನ್ನ ತಂದೆಗೆ ನಾವು ಹುಟ್ಟಿದರೆ ನೀನು ರಾಜೀನಾಮೆ ಕೊಟ್ಟು ನನ್ನ ಮೇಲೆ ಬಾ ಅಂತ ಏನೋ ನನ್ನ ಮೇಲೆ ನಿಲ್ಲು ಅಂತ ರಾಜೀನಾಮೆ ಕೊಟ್ಟಿದ್ರಂತೆ ಆ ಏನು ಮಾಡಿದ್ದಾರೆ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ರಾಜೀನಾಮೆ ಕೊಟ್ಟು ಕಂಡೀಷನಲ್ಲಿ ಹಾಕಿದ್ದಾರೆ ಈಗ ಅವರೂ ರಾಜೀನಾಮೆ ಕೊಡಿ ನಾನು ಅವ್ರ ಮೇಲೆ ಚುನಾವಣೆ ನಿಲ್ಲಕ್ಕೆ ನಾನು ಸಿದ್ಧ ಅಂತ ಈಗ ಅವ್ರ ಅಪ್ಪ ನಾನು ನಮ್ಮ ಅಪ್ಪನಿಗೆ ಹುಟ್ಟಿದ್ದೀನಿ ಅಂತ ಅವ್ರು ಪಡಿಸಿದ್ದಾರೆ ಈಗ ಅವ್ರ ಅಪ್ಪನ ಹುಟ್ಟಿದ್ರೆ ಅವ್ರು ಸಾಬೀತು ಪಡ್ಬೇಕು ತಾನೆ ಯತ್ನಾಲ್ ಅವ್ರು ಎಲ್ಲರಿಗೂ ಎಲ್ಲರೂ ಯಾರು ನೋಡಿದ್ರು ಮತ್ತು ಈಗ ಇದೆಯಲ್ಲ ದತ್ತು ತೋರಿಸ್ಲಿ ಈಗ ಈಗ ಎಲ್ಲ ಟುಸ್ಪಟಾಗಿ ಆಗಿಬಿಟ್ಟಿದೆ ಅಂತ ಬೆಳಗಿಂದ ಎಲ್ಲೂ ಮಾಧ್ಯಮಗಳಿಗೂ ಇಲ್ಲ ಅಂತೆ ಆಂ ಈಗ ಒಬ್ಬ ಯಾರೋ ಬಂದವರಲ್ಲ ಮುಂದೆ ಅದು ಮಂತ್ರಿ ಆಗಿಬಿಟ್ಟು ಮಂತ್ರಿ ಆಗ್ಬಿಟ್ಟು ಓಪನ್ ಆಗಿ ರಾಜೀನಾಮೆ ಕೊಟ್ಟಿದ್ದಾರೆ ಸ್ಪೀಕರ್ಗೆ ರಾಜೀನಾಮೆ ಕೊಟ್ಟು ಏನು ಹೇಳಿದ್ದಾರೆ ಅವರು ಅವರು ನನ್ನ ಸವಾಲು ಹಾಕಿದ್ದಾರೆ ಸರ್ ನಮ್ಮ ನಿನ್ನ ಅಪ್ಪನ ಕೊಟ್ಟಿದ್ರೆ ನಿನ್ನ ರಾಜೀನಾಮೆ ಕೊಡಂತ ನಾನು ನಮ್ಮ ಅಪ್ಪನ ಕೊಟ್ಟಿದ್ದೀನಿ ನಾನು ಇವತ್ತು ರಾಜೀನಾಮೆ ಕೊಟ್ಟಿದ್ದೀನಿ ಈಗ ಯತ್ನಾಲ್ ಅವರು ಅವ್ರ ಅಪ್ಪನ ಕೊಟ್ಟಿದ್ರೆ ಅವ್ರು ರಾಜೀನಾಮೆ ಕೊಡಲಿ ಅವ್ರ ಮೇಲೆ ನಾನು ಚುನಾವಣೆ ಮಾಡ್ತೀನಿ ಅಂತ ಹೇಳೋರೆ ಹೋಗಿ ರಾಜೀನಾಮೆ ಕೊಡಲಿ ಗೊತ್ತಾಗ್ತದೇ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ